ಭೀಮಾ ತೀರದಲ್ಲಿ ಮತ್ತೆ ಹರಿಯಿತು ನೆತ್ತರು. ಬೆಳ್ಳಂಬೆಳಗ್ಗೆ ಗುಂಡು ಹಾರಿಸಿ ಭೀಮಾ ತೀರದಲ್ಲಿ ಹತ್ಯೆ. ಮಹಾದೇವ ಭೈರಗೊಂಡನ ಸಹಚರ ಫಿನಿಶ್. ಭೀಮಾ ತೀರದ ಮಹಾದೇವ ಸಾಹುಕಾರ್ ಭೈರಗೊಂಡನ ಆಪ್ತನ ಹತ್ಯೆ. ಭೀಮಾ ತೀರದಲ್ಲಿ ಮತ್ತೆ ಹರಿಯಿತು ನೆತ್ತರು. ಬೆಳ್ಳಂಬೆಳಗ್ಗೆ ಗುಂಡು ಹಾರಿಸಿ ಭೀಮಾ ತೀರದಲ್ಲಿ ಹತ್ಯೆ. ಮಹಾದೇವ ಭೈರಗೊಂಡನ ಸಹಚರ ಫಿನಿಶ್. ಭೀಮಾ ತೀರದ ಮಹಾದೇವ ಸಾಹುಕಾರ್ ಭೈರಗೊಂಡನ ಆಪ್ತನ ಹತ್ಯೆ. ಬೆಳ್ಳಂಬೆಳಗ್ಗೆ ಕಟಿಂಗ್ ಶಾಪ್ನಲ್ಲಿ ಗುಂಡು ಹಾರಿಸಿ ದುಷ್ಕರ್ಮಿಗಳು ಎಸ್ಕೇಪ್. ಮಹದೇವ್ ಸಾಹುಕಾರನ ಆಪ್ತನಾಗಿದ್ದ ಭೀಮನಗೌಡ ಬಿರಾದರ್ ಭೀಮನಗೌಡ ಬಿರಾದರ್ ಹತ್ಯೆಯಾದ ವ್ಯಕ್ತಿ ಕಟಿಂಗ್ ಶಾಪ್ನಲ್ಲಿ ಬೆಳ್ಳಂಬೆಳಗ್ಗೆ ಗುಂಡು ಹಾರಿಸಿದ್ದಾರೆ ಹಂತಕರು. ಕ್ರೂಸರ್ ಜೀಪ್ನಲ್ಲಿ ಬಂದಿದ್ರು ಹಂತಕರು. ದೇವರ ನಿಂಬರಗಿ ಗ್ರಾಮದ ಕಟಿಂಗ್ ಶಾಪ್ನಲ್ಲಿ ಹತ್ಯೆ. ಕಟಿಂಗ್ ಮಾಡಿಸಲು ಬಂದಿದ್ದ ಭೀಮನಗೌಡ ಬಿರಾದರ್, ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದ ಭೀಮನಗೌಡ ಬಿರಾದರ್ ಚಡಚಣ ತಾಲೂಕಿನ ದೇವರ ನಿಂಬರಗಿ ಗ್ರಾಮದಲ್ಲಿ ನಡೆದ ಹತ್ಯೆ. ಈತ ಭೀಮಾ ತೀರದ ಮಹಾದೇವ್ ಭೈರಗೊಂಡನ ಆಪ್ತ ಸಹಚರನಾಗಿದ್ದ ಧರ್ಮರಾಜ ಚಡಚಣ್ ಹತ್ಯೆಯಲ್ಲಿಯೂ ಕೂಡ ಭೀಮನಗೌಡ ಬಿರಾದರ್ ಕೈವಾಡ ಇತ್ತು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಯಾವ ಕಾರಣಕ್ಕಾಗಿ ಹತ್ಯೆ ಮಾಡಿದ್ದಾರೆ ಎಂದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಭೀಮಾ ತೀರದಲ್ಲಿ ನಿಲ್ಲದ ರಕ್ತ ಚರಿತ್ರೆ. ಹಂತಕರಿಗಾಗಿ ಪೊಲೀಸರ ಹುಡುಕಾಟ. ನಿರ್ಭೀತಿ, ನಿಷ್ಪಕ್ಷಪಾತ, ನಿಖರವಾದ ಸುದ್ದಿಗಳಿಗಾಗಿ ನೀವು ನೋಡ್ತಾ ಇರಿ U K T V Karnataka. ಇದು ನಿಮ್ಮ ಧ್ವನಿ. ಇನ್ನು ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಧನ್ಯವಾದಗಳು.